ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಸ್ವಹಸ್ತಲಿಖಿತ ಯಂತ್ರವನ್ನು ತೆಗೆದುಕೊಳ್ಳಿ. ಸ್ವಹಸ್ತಲಿಖಿತ ಅಂದರೆ ಕೈಯಿಂದ ನೇರವಾಗಿ ಬರೆದಿರ್ತಕ್ಕಂತಹ ಯಂತ್ರಗಳಿಗೆ ಸ್ವಹಸ್ತಲಿಖಿತ ಯಂತ್ರಗಳು ಅಂತ ಕರಿತೀವಿ. ನಮ್ಮ ಶಿವಂ ಗುರುಕುಲದಲ್ಲಿ ಶಿವಂ ಗುರೂಜಿಯವರ ಮಾರ್ಗದರ್ಶನದಲ್ಲಿ ನಾವು ನಿಮ್ಮೆಲ್ಲರಿಗೂ ಸಹ ಯಂತ್ರಗಳನ್ನು ಕೊಡುತ್ತೇವೆ. ಯಾವುದೇ ಕಾರಣಕ್ಕೂ ಮಾರುಕಟ್ಟೆಯಲ್ಲಿ ಸಿಗುವಂಥ ಯಂತ್ರಗಳನ್ನು ತೆಗೆದುಕೊಳ್ಬೇಡಿ. ಯಾಕೆ ಅಂತಂದರೆ ಮಾರುಕಟ್ಟೆಯಲ್ಲಿ ಸಿಗುವಂಥ ಯಂತ್ರಗಳಿಗೆ ಯಾವುದೇ ರೀತಿಯಾದಂಥ ಪ್ರಾಣ ಪ್ರತಿಷ್ಠಾಪನೆ ಆಗಿರೋದಿಲ್ಲ, ಯಂತ್ರ ರಚನೆಯಲ್ಲಿ ಬರ್ತಕ್ಕಂಥ ಯಾವುದೇ ನಿಯಮಗಳನ್ನು ಪಾಲಿಸಿರ್ ಪಾಲಿಸಿರೋದಿಲ್ಲ ಮತ್ತು ಈ ಎಲ್ಲ ಯಂತ್ರಗಳು ಸಹ ಪ್ರಿಂಟಿಂಗ್ ಮಿಷಿನ್ನಲ್ಲಿ ಪ್ರಿಂಟ್ ಮಾಡಿ ಕೊಡುವಂತಹ ಯಂತ್ರಗಳು. ಹಾಗಾಗಿ ಈ ಯಂತ್ರಗಳಿಗೆ ಯಾವುದೇ ಶಕ್ತಿ ಇರೋದಿಲ್ಲ, ಗಿಡಮೂಲಿಕೆಗಳನ್ನು ಲೇಪನ ಮಾಡಿರೋದಿಲ್ಲ ಮತ್ತು ಯಾರ ಹೆಸರಿಗೆ ಯಾವ ಉದ್ದೇಶಕ್ಕೆ ಅಂತ ಎನ್ನುವಂಥದ್ದು ಸಹ ಈ ಯಂತ್ರಗಳಲ್ಲಿ ಇರೋದಿಲ್ಲ. ಹಾಗಾಗಿ ಗುರುಕುಲದಲ್ಲಿ ಸಿಗುವಂತಹ ಶಿವಂ ಗುರೂಜಿಯವರ ಮಾರ್ಗದರ್ಶನದಲ್ಲಿ ಕೊಡುವಂಥ ಯಂತ್ರಗಳನ್ನು ಎಲ್ಲರೂ ತೆಗೆದುಕೊಳ್ಳಿ. ಈ ಮೇಲಿನ ಎಲ್ಲ ವಿಷಯಗಳನ್ನು ಅನುಸರಿಸಿಯೇ ನಿಮಗೆ ಯಂತ್ರಗಳನ್ನು ಮಾಡಿಕೊಡಲಾಗುತ್ತದೆ. ಈಗಲೇ ಕರೆ ಮಾಡಿ ಈ ಕೆಳಗಿನ ನಂಬರ್ಗೆ ನೀವು ಯಂತ್ರ ಬೇಕು ಅಂತ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ಬೋದು. ಎಲ್ಲರಿಗೂ ಧನ್ಯವಾದಗಳು. ಶುಭಂ ಭೂಯಾತ್.